ಒಂದು ಬೆಳಕು ಹೋಗುವರು 48 ದಿವಸ ವ್ರತ ಮಾಡಿ ನಾವು ಚಂದದ ಹೋದರೆ, ದೇವರನ್ನು ನಂಬಿ ಹೋದರೆ, ನಾವು ಯಾವ ಸ್ಥಳದಿಂದ ಹೋಗ್ತಾ ಇದ್ದೇವೆ ಆ ದೇವರು ನಮ್ಮ ಹಿಂದೆ ಇರ್ತಾರೆ. ಯಾಕಂದರೆ ಒಂದು ಶಬರಿಮಲೆ ಯಾತ್ರೆ ಆಗುವ ಒಂದು ಅಷ್ಟೊಂದು ಸುಲಭ ವಿಷಯ ಅಲ್ಲ. ಒಂದು 10-20 ಜನನ ಕರ್ಕೊಂಡು ಹೋದ ಗುರುಸ್ವಾಮಿ ಒಂದು ತಾಯಿಯ ಸ್ಥಾನ ಇರ್ತದೆ ಅವರಿಗೆ. ಯಾಕೆಂದರೆ ನಮ್ಮನ್ನು ನಂಬಿ ಆ ಒಂದು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳನ್ನು ಕಳಿಸಿಕೊಡ್ತಾರೆ ಅವರು. ಅದು ಗುರುಸ್ವಾಮಿ ದಯ ಕರುಣೆ. ಯಾಕೆಂದರೆ ಇನ್ನೊಬ್ಬರಿಗೆ ನೋವಾಗದೆ ಅಂತ ನಾವು ಮಾತಾಡಿದರೆ ಅದು ಎಲ್ಲರಿಗೆ ಒಂದು ಮುಟ್ತದೆ. ಯಾಕೆಂದರೆ ಅಲ್ಲಿ ಸ್ವಾಮಿ ಅವರು ಬ್ಯಾಚಿ ಒಳ್ಳೆ ಇಷ್ಟಮೂರ್ತಿ ದೇವಸ್ಥಾನದ ಸ್ವಾಮಿಯವರು ಒಳ್ಳೆ ರೀತಿಯಲ್ಲಿ ಒಂದೊಂದು ಕಾರ್ಯಕ್ರಮ ಮಾಡ್ತಾ ಹೋಗ್ತಾರೆ. ಇನ್ನು ಮುಂದೆ ಹಾಗೆ ಆಗಲಿ, ನಮ್ಮ ಎಲ್ಲರೂ ಒಗ್ಗಟ್ಟು ಒಮ್ಮ ಹೀಗೆ ಇರಲಿ. ನಾವು ನಮ್ಮ ಮಂಡಲ ವೃತ್ತ ಹೋದರೆ ಬೆಳಕು ನಾವು ಇಷ್ಟು ಇವತ್ತು ಮಾಡಿದ ಗೆಜ್ಜೆ ಸೇವೆ ಆಗಿ ಎಲ್ಲ ಕಾರ್ಯಕ್ರಮ, ಅದು ಇಷ್ಟಮೂರ್ತಿ ದೇವಸ್ಥಾನದ ಪೂಜೆ ಕಾರ್ಯಕ್ರಮ ಎಲ್ಲ ಚೆಂದಾಗಿ ಆಗಿದೆ. ಸಾರ್ವಜನಿಕ ಬಂದು ಅನ್ನ ಸಂತರ್ಪಣೆ ಎಲ್ಲ ಮಾಡಿ ಎಲ್ಲರೂ ಕೊಟ್ಟಿದ್ದೇವೆ ನಾವು. ಹಾಗಾದರೆ ಈ ದೇವಸ್ಥಾನ ಆಡಳಿತವರು ಕಮಿಟಿ, ಅದೇ ನೇತ್ರಾವತಿ ಬಳಗ ಎಲ್ಲ ಸೇರಿ ಮಾಡಿ ಅಂತ ನಾವು ಈ ಸೇವೆ ಅದೆಲ್ಲರೂ ದೇವರಿಗೆ ಮುಟ್ಟಿದೆ. ಆದರೆ ಆ ಭಗವತಿ ನಮ್ಮ ಸಹ ದಯ ಮೇಲೆ ಕರುಣೆ ಕೊಟ್ಟಿದ್ದಾರೆ. ಇಷ್ಟು ದೇವರು ನಮ್ಮದು ದಯ ಮೇಲೆ ಕೊಟ್ಟಿದ್ದಾರೆ. ಹಾಗೆಂದರೆ ನಾವು ಎಲ್ಲ ಒಗ್ಗಟ್ಟು ಒಮ್ಮತದಿಂದ ನಾವು ಹೋಗಿ ಬರುವ ತನಕ ಆ ದೇವರದ ದರ್ಶನ ನಮಗೆ ಸಿಕ್ಕಬೇಕು. ನಾವು ಮಾಡಿದ ವೃತ ದೇವರಿಗೆ ಪ್ರತಿಫಲ ಸಿಕ್ಕಬೇಕೆಂದರೆ ನಾವೆಲ್ಲರೂ ಒಗ್ಗಟ್ಟು ಒಮ್ಮತಿಂದ ನಾವು ಇನ್ನು ಮುಂದೆ ಈ ಜಾಗದಿಂದ ಹೋಗುವಂಥ ಯೋಗ ಭಾಗ್ಯ ದೇವರು ಕರುಣಿಸಲಿ. ನಮ್ಮ ಪ್ರೀತಿ ವಿಶ್ವಾಸ ಇನ್ನು ಮುಂದೆ ಹೀಗಿರಲಿ. ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು ಅದು ಹೋಗಿ ಬರುವ ತನಕ ಆ ದೇವರ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಕೇಳ್ತೀನಿ.